ಹಾ
ಇನ್ನೊಂದು ಹತ್ತು ಮಂದಿ ಮಕ್ಕಳು ವಾಸ ಶಾಲೆಗೆ ಹೋಗಿದ್ದಾರೆ ಅಂತ ನನಗೆ ಸುದ್ದಿ ಸಿಕ್ಕಿದೆ.
ಹಾ
ಅದು ಇಲ್ಲಿ ಶಾಲೆ ಇದ್ರು ಸಹಿತ ಮೂರು ಕಿಲೋಮೀಟರ್ ಹೊರಗಡೆ ವಾಸ ಶಾಲೆ.
ಹಾ
ನಾವು ಸಹಿತ ಆವಾಗ ಇಲ್ಲಿ ಒಂದರಿಂದ ನಾಲ್ಕಷ್ಟೇ ಇತ್ತು, ನಾವು ಐದು ತಿಂಗಳಲ್ಲಿ ಹೋಗ್ತಿದ್ವಿ.
ಹ್ಮ್
ಇಲ್ಲಿಂದ ಹೋಗ ಹೋಗ್ಲಿಕ್ಕೆ ಮೂರು ಕಿಲೋಮೀಟರ್, ಬರ್ಲಿಕ್ಕೆ ಆರು ಕಿಲೋಮೀಟರ್ ಆಗ್ತದೆ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಹತ್ತು ಮಕ್ಕಳು ಹೋದ್ರು. ಅದಕ್ಕೆ ಇಲ್ಲಿ ಹೋಗ್ಲಿಕ್ಕೆ ಕಾರಣ ಏನು?
ಅದು ನಿಮಗೆ ಗೊತ್ತಿರ್ಬೇಕು, ಸಾರ್ವಜನಿಕರಿಗೆ, ಊರವರಿಗೆ ಗೊತ್ತಿರ್ಬೇಕು.
ಅಲ್ಲ, ಊರಿಗೆ ಗೊತ್ತಿದ್ರೆ ನಿಮ್ಮ ಹಿಂಗೆ ಮೀಟಿಂಗ್ ಗೀಟಿಂಗ್ ಕರೆದ್ರೆ ನಮ್ಗೆ ಗೊತ್ತಾಗ್ತದೆ.
ಕಾರಣ. ಹಾ, ಹೌದು.
ನಮಗೆ ಬಂದಾಗ ನಮ್ಗೆ ನಿಮ್ಮ ಅಭಿ ಅಭಿಪ್ರಾಯ ಕೇಳಿದ್ರೆ ನಮ್ಗೆ ಗೊತ್ತಾಗ್ತದೆ.
ಹೌದು.
ಈಗ ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಶಿಕ್ಷಕರು ಅಷ್ಟೇ ಆಗೋದಿಲ್ಲ, ಪಾಲಕರು ಬೇಕು,
ಹೌದು, ಪಾಲಕ್ ಅದಕ್ಕಾಗಿ ಈ ಸಭೆ ಪಾಲಕರ ಇನ್ವಾಲ್ವ್ಮೆಂಟ್ ಬೇಕೇ.
ಮಕ್ಕಳು ಬೇಕು, ಶಿಕ್ಷಕರು ಬೇಕು.
ಹೌದು.
ಈಗ ಅಪವಾದ ಒಬ್ಬರ ಮೇಲೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಗೆ ಎಲ್ಲರೂ ಅದಕ್ಕೆ ಸಹಕಾರ ಬೇಕು.
ಹೌದು.
ಈಗ ನಾವು ಈಗ ಅದನ್ನ ತಪ್ಪನ್ನು ಹೇಳೋದಕ್ಕಿಂತ ಮಕ್ಕಳನ್ನ ಹ್ಯಾಕ್ ಹೋಗ್ತಾರೆ, ಅದಕ್ಕೆ ನಾವು ಪಾಲಕರು ಕೂಡ ಸಪೋರ್ಟ್ ಕೊಡ್ತೇವೆ. ಅದು ಉಳಿಸ್ ನಮ್ಮ ಪ್ರಯತ್ನ ಏನು ಮಾಡ್ಬೇಕು ಹೇಳ್ರಿ, ಒಟ್ಟು ನಮ್ಮ ಶಾಲೆ ಉಳಿಬೇಕಂತ.
ಪಾಲಕರದೇ ಸಪೋರ್ಟ್ ಅದು. ಶಾಲೆ ಏನಿಲ್ಲ, ನೀವು
ಆ ಶಾಲೆ ಮಕ್ಕಳಿದ್ರೆ ಮತ್ತೆ ಶಾಲೆ ಉಳಿಬೇಕಲ್ಲ.
ಎಲ್ಲಾ ಮಕ್ಕಳು ನಾವೇನಂತ ಕೇಳಿದ್ರೆ ಅವೇರ್ನೆಸ್ ಮೂಡಿಸುವಂತದ್ದು ಶಿಕ್ಷಕರಲ್ಲೂ ಇದೆ, ಪಾಲಕರಲ್ಲೂ ಇದೆ.
ಹಾ, ಹೌದು ಹೌದು ಇದೆ.
ಹಾ, ಅವ
ನಾವು ಅದಕ್ಕೆ ಹೇಳ್ತೇವಲ್ಲ, ನಾವು ನಾವು ಪಾಲಕರು ಸದಕ್ಕೆ ಸಾಕಷ್ಟು ಏನು ಮಾಡಿ, ಯಾಕಂದ್ರೆ ನಮ್ಮ ನಮ್ಮ ಮೇಡಮ್ ನಮ್ಮ ಶಾ ನಮ್ಮ ಊರಲ್ಲಿ ಒಂದು ಪೋಸ್ಟ್ ಆಫೀಸ್ ಇಲ್ಲ, ಒಂದು ಪೊಲೀಸ್ ಸ್ಟೇಷನ್ ಇಲ್ಲ, ಸರ್ಕಾರಿ ಆಸ್ ಯಾವುದೂ ಆಫೀಸ್ ಇಲ್ಲ.
ಹಾ ಹೌದು. ಹೌದು.
ಇದು ಒಂದು ಶಾಲೆ, ಇದು ಶಾಲೆ ಮುಚ್ಚಿಕೊಂಡ್ರೆ ನಮ್ದೇನಿಲ್ಲ ಇಲ್ಲಿ.
ಹೌದು. ಹೌದು.
ಒಂದು ಗ್ರಂಥಾಲಯ ಇಲ್ಲ, ಒಂದು ಪೋಸ್ಟ್ ಆಫೀಸ್ ಇಲ್ಲ, ಗ್ರಾಮ ಪಂಚಾಯತಿ ಇಲ್ಲ, ಯಾವುದೂ ಇಲ್ಲ ಇಲ್ಲಿ.
ಹೌದು, ಕರೆಕ್ಟ್.
ಮೂಲಭೂತ ಸಹ ಮಕ್ಕಳಿಗೆ ಮತ್ತೆ ಹೆಂಗೆ ಅಭಿವೃದ್ಧಿ ಆಗ್ಬೇಕ್ರಿ? ಯಾಕೆ ನಮಗೆ ಭಾಳ ಪಕ್ಷದ ಅನ್ಸುತ್ತೆ. ಯಾಕಂದ್ರೆ ನಾವು ಕಲ್ ನಾವು ನಾವು ಕಲ್ತಾವಾಗಲೂ ಮಕ್ಕಳ ಸಂಖ್ಯೆ ಹೆಚ್ಚಿತ್ತು.
ಮಕ್ಕಳು ಏನ್ ಒಂದಂದ್ರೆ ಸರ್, ನೀವ್ ಹೇಳೋದು ಪೂರ್ವಕವಾಗಿರ್ಬೇಕಂದ್ರೆ ಸರ್ಕಾರ ಶಾಲೆಗಳಿಗೆ ಎಷ್ಟೆಲ್ಲ ಸವಲತ್ತು ಕೊಡ್ತಾ ಇದೆ ಅಂದ್ರೆ ಮಕ್ಕಳ ಸಂಖ್ಯೆ ನೋಡಿ ಕೊಡ್ತಾ ಇದೆ. ಈಗ ಮಕ್ಕಳ ಸಂಖ್ಯೆ ನಿಜವಾಗಿ ಹೇಳ್ಬೇಕಂದ್ರೆ ಪಾಲಕರು ಕಾನ್ವೆಂಟಿಗೆ ಹೋಗೋದನ್ನ ತಪ್ಪಿಸಿ ಕನ್ನಡ ಶಾಲೆಗೆ ಹಾಕುವಂಥದ್ದು ಆಗ್ಬೇಕು ಒಂದೇ.
ಈ
ಎರಡನೇದಂದ್ರೆ ನಾವು ಆದಷ್ಟು ಎಲ್ಲರೂ ಸೇರಿ
ಅಲ್ಲ, ಈ ವಾಸವಿ ಶಾಲೆ ಕನ್ನಡ ಶಾಲೆನೇ ಈಗ ಅದಕ್ಕೆ ಬಗ್ಗೆ ನಮ್ಗೆ ಇವತ್ತು ಇವತ್ತು ನಮ್ಗೆ ಮಾತಾಡ್ಲಿಕ್ಕೆ ಮೂಡಿಲ್ಲ.
ಹಾ ಅಲ್ಲಲ್ಲ
ಯಾಕಂದ್ರೆ ಅಲ್ಲಿ ಒಬ್ಬ ಭಯಂಕರ ನಮ್ಮ ರಿಲೇಷನ್ ತಿಳ್ಕೊಂಡಿದ್ದಾರೆ, ಹೋಗ್ತೇವೆ ನಾವು.
ಹಾ, ಅದೇ ಗೊತ್ತಾಯ್ತು. ಹಾ,
ನಮ್ಗೆ ಮೊದಲೊಂದು ಅವಕಾಶ ಕೊಡ್ರಿ. ಯಾಕಂದ್ರೆ ನಾವು ನಾವೇ ಪ್ರಯತ್ನ ಮಾಡ್ಬೇಕು ಹೇಳ್ರಿ, ನಾವು ಎಷ್ಟು ಮಂದಿ ಒಕ್ಕಟ್ಟಾಗಿ ನಮ್ಮ ಶಾಲೆ ಉಳಿಸೋಣ, ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡೋಣ, ಮಾಡೋಣ.
ಆ ಮಕ್ಕಳು ಆ ಹೋಗಿದಾರಲ್ಲ, ಆ ಮಕ್ಕಳನ್ನ ಮನೆ ಹೊಲಿಸ್ಕೊಂಡು ಇಲ್ಲೇ ಕರ್ಸ್ಬೇಕು.
ಅದಕ್ಕೆ ನಾವು ಏನ್ ಮಾಡ್ಬೇಕು, ಎಲ್ಲ ಸಹಕಾರ ಕೊಡ್ತೇವೆ. ಬಟ್ ನಮ್ಗೆ ಖರೀದಿ ಮಾಡಿದ್ರೆ ನಾವು ಒಂದ್ ಕಡೆ ಇವ್ರು ಅವ್ರ ಕಡೆ ಆಗ್ಬಿಟ್ರೆ ನಮ್ಗೆ ಏನೋ ಗೊತ್ತಾಗುದಿಲ್ಲ.
ಹಾ ಹಾ, ಅದನ್ನ
ಅದಕ್ಕೆ ಶಾಲೆ ಉಳಿಸೋಣ ಅಂತೇಳಿ ನಾವು ಕಳಕಳಿ ವಿನಂತಿ, ಇದು ಶಾಲೆ ಉಳಿಲ್ಲ ಅಂತ ಇವತ್ತು ನಾವು ಅಷ್ಟೇ ಹೇಳುದು.
ಅದಕ್ಕೆ ಸರ್, ಎಸ್ ಡಿ ಎಂ ಸಿ ಸಭೆ ಕರೀರಿ ಎಲ್ಲ ಪಾಲಕರ ಸಭೆ.
ಯಾಕಂದ್ರೆ
ಅವ್ರ ಮನೆ ಹೊಲಿಸ್ಬೇಕು, ಅವ್ರ ಮನ ಹೊಲಿಸ್ಕೊಂಡು ಪಾಲಕರು ಶಿಕ್ಷಕರೆಲ್ಲ ಕೂಡಿ ಅವ್ರ ಅವ್ರ ಮನೆ ಹೊಲಿಸ್ಕೊಂಡು
ಮಕ್ಕಳು ಯಾಕೆ ಹಂಗ್ ಮಾಡ್ತಾರೆ? ಹಾ, ಎಲ್ಲ ಶಾಲೆ ಬಿಡುಕರ
ಶಾಲೆ ಬಿಡ್ಲಿಕ್ಕೆ ಪಂಚಾಯತ್ ಮಕ್ಕಳಿಗೆ ಕರ್ಕೊ.
ಮಕ್ಕಳಿಗೆ ಮಕ್ಕಳ ಹೋಗು ಬಿಡುಕಿಲ್ಲ.
ಈಗ ಮಕ್ಕಳಲ್ಲಿ ವಾಸಿ ಹೋಗ್ತಾರೆ, ನಾವು ಹೋಗಿದಂಗೆ ಇಲ್ಲಿ ತಡಿಸ್ ಅದ್ ಮಾಡೋಣ.
ಆಯ್ತು ಆಯ್ತು ಆಯ್ತು.
ಅದಾಗ ಎಲ್ಲ ಸಹಕಾರ ನಾವು ಕೊಡ್ತೇವೆ ಸರ್, ನಿಮ್ಗೆ ಏನ್ ಬೇಕಲ್ಲ ಅದೆಲ್ಲ ಸಹಕಾರ ನಾವು ಕೊಡ್ತೇವೆ.
ಸರ್, ಒಂದ್ ಕೆಲಸ, ನೀವು ನಾವು ನಮ್ಮಿಂದ ಏನಾಗ್ಬೇಕಂತ ನೀವು ಹೇಳುದು,
ಇಷ್ಟು ಮಂದಿ ಕೂಡ ಮಾಡೋಣ, ಒಟ್ಟು ಮಕ್ಕಳು ಉಳಿಸೋಣ.
ಶಾಸಕ ಎಂಟ್ರಿ ಮಾಡ್ತಾ ಇದ್ದೀರಾ
ನಿಮ್ಮಿಂದ ಏನಾಗ್ಬೇಕಂತ ನಾವು ಹೇಳ್ತೇವೆ ಅಲ್ವಾ?
ಅಲ್ಲ, ಅದೇ ನಾ ಹೇಳಿದ್ರೆ ಏಕೆ
ಸರಿ, ಹೊಂದಾಣಿಕೆ ಮಾಡ್ಕಂಡೆ ಮಕ್ಕಳ ಬದಿ ಹಾಕೋಕಿಲ್ಲ.
ಈಗ ಅಲ್ಲ, ಈಗ ಯಾರಿಂದ ಮಕ್ಕಳ ಬದಿ ಹಾಕೋಕೋ? ಈಗ ಈ ಸಲ ಸಾಲಿಗೆ ಮಕ್ಕಳಿಲ್ಲ,
ಇಲ್ಲ.
ಇಲ್ಲ ಮಕ್ಕಳಿಲ್ಲ. ಮತ್ತೆ ಈಗ ನಮ್ಮ ಶಾಲೆ ಈ ಶಾಲೆ ಚಾವಿ ಹಾಕಿದ್ರೆ ನಮ್ಮ ಶಾಲೆ ಊರ್ಲಿ ಏನಿದೆ ಹಂಗಾದ್ರೆ?
ಮಕ್ಕಳಿಲ್ಲ, ಮಕ್ಕಳಿಗೆ ಹೆಸರು ಅಲ್ಲ, ಈ ಸಲ ಹಾಕೋ ಚಾವಿನೇ
ಸರ್? ಒಂದ್ ವಿಷಯ, ನೀವು ಯಾವಾಗ್ಲೇ ಅಲರ್ಟ್ ಆಗ್ಬೇಕಿತ್ತು. ಆ ಶಾಲೆಗೆ ಅವರು ಹೆಸರು ತಕೊಂಡು ಹೋಗ್ಬೇಕಾದ್ರೆ ನೀವು ಅಲರ್ಟ್ ಆಗ್ಬೇಕಿತ್ತು.
ಅಲರ್ಟ್ ಅಲರ್ಟ್ ಅಲ್ಲ, ಒಂದು ಒಂದು ನಿಮಿಷ ಮೇಡಮ್, ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಅಲರ್ಟ್ ಆಗ್ಲಿಕ್ಕೆ
ಅವರ ಮುಟ್ಟದ ಮೇಲೆ ಗೊತ್ತಾಗ್ತದೆ ನಮ್ಗೆ ಬಿಟ್ರೆ.
ಹ್ಮ್
ನಮಗ ಹಿಂಗಾಗಿದೆ ಪರಿಸ್ಥಿತಿ ಅಂತ ಹೇಳಿ ನಮ್ಮ ಪಾಲಕರಿಗೆ ಊರವ್ರಿಗೆ ನಮ್ ಕರೆದು ಮಾಡಿದ್ರೆ ನಮ್ಗೆ ಹೇಳ ನಮ್ದು
ಗೊತ್ತೇ ಇಲ್ಲ ಅಲ್ಲ,
ಹಾ, ಇಲ್ಲ ಇಲ್ಲ ಇಲ್ಲ, ಬರ್ತೇವೆ.
ಏನ್ ಬೇಕು ಹೇಳಕ್ ಸಲಹೆ ಸೂಚನೆ. ನಮ್ದು
ಅಲ್ಲ,
ಮಕ್ಕಳು ಕಳಿಸುವ ವಿಷಯ
ನಾವಾಗೆ
ಈಗ ಬನ್ನಿ.
ಅವರಿಗೆ.
ಇಲ್ಲಿ ನಮ್ಗೆ ಅವಕಾಶನೂ ಕೊಡದೆ ನಮ್ದು ನಾವು ಹೇಳಕ್ಕಾಗ ಹೇಳಲಿಕ್ಕೆ
ಮೇಡಮ್
ಶಿಕ್ಷಕರು ಸ್ವಲ್ಪ
ಆಗುದಿಲ್ಲ.
ಮೇಡಮ್
ಹೌದಾ?
ಗಮನ ತರ್ಬೇಕಿತ್ತು.
ಹಂಗಲ್ರಿ,
ನಾನು ಬಂದಿಲ್ಲ, ನೀವು ಹತ್ತು ನಿಮಿಷ ಫೋನ್ ಮಾಡ್ತೀವಿ, ಬರ್ತೇವಳೆ.
ಹಾ,
ಮಕ್ಕಳ ಪಾಲಕರು ಬೇರೆ ಶಾಲೆ ಮಕ್ಕಳು ಕಳವ್ರಿ, ಯಾರಿಗೂ ಹೇಳಲೂ ಇಲ್ಲ ಅವರು ನಮ್ಗೆ ಹೇಳಾರೆ.
ಹತ್ತು ನಿಮಿಷ ಮಾಡ್ತೀವಿ. ಹಾ ಹಾ
ಅಲ್ಲಲ್ಲ, ಶಿಕ್ಷಕರಿಗೆ ಗೊತ್ತಿರ್ತಿಲ್ಲ ಅವ್ರ ಇದ್ ಮಾಡುವಾಗ ಶಿಕ್ಷಕರು ಸ್ವಲ್ಪ ಅಲರ್ಟ್ ಆಗ್ಬೇಕಿತ್ತು ಅವಾಗ.
ಅಲರ್ಟ್ ಆಗಿ ಇದರ ವಿಷಯವಾಗಿ ಎಸ್ ಡಿ ಎಂ ಸಿ ಚರ್ಚೆ ಮಾಡಲಾಗಿದೆ, ಒಂದು ठರಾವು ಮಾಡಾಗಿತ್ತು.
ಈ ನಾರಾಯಣ, ಇದು ಈ ಮೀಟಿಂಗ್ ಮತ್ತೊಂದು ಟೈಮ್ ಕೊಡ್ತಾರೆ,
ಆವಾಗ ಅದಕ್ಕೆ ಯಾವುದು
ಮೊದಲ ಟೈಮ್ ಕೊಡು ಅಲ್ಲ ಮೇಡಮ್, ಹೇಳ್ತೀವಿ ಇವತ್ತ ಚರ್ಚೆ ಮಾಡಕ್ ಟೈಮ್ ಇಲ್ಲ.
ಕೊಡು ಟೈಮ್ ಬೇಕು ಅಂದ್ರೆ ಸ್ವಲ್ಪ ಇವತ್ತು ಭಾರಿ
ಯಾಕಂದ್ರೆ ಈಗ ಬಂದದ್ದು ನಮ್ಮ ಇವ್ರಿಗೆ
ಬೇಡ ಬೇಡ, ಹೌದು
ಅಡ್ಡಿಲ್ಲ
ಬೈದಾರೆ ಬೈದಾರೆ ಈಗ ಈ ಮೀಟಿಂಗ್ ಹೋಗ್ಬೇಡ ಅಂತ.
ಬರೋದಕ್ಕೆ ನಮ್ಗೆ ಭಾಳ ಇದತ್ತು ಮಾಡ್ತೀವಿ.
ಯಾಕಂದ್ರೆ ಅವ್ರ ಆ ತಾತ ಭಾವ ಅಕ್ಕನ ಗಂಡ ಅದು ತೀರ್ಕೊಂಡಲ್ಲ, ಇಲ್ಲಿ ಮೀಟಿಂಗ್ ಬಾ ಅಂದ್ರೆ ಹೆಂಗ್ ಬರ್ಬೇಕ್ರಿ?
ಗೊತ್ತಿಲ್ಲ.
ಅಲ್ಲ ಅಲ್ಲ ಮೀಟಿಂಗ್ ಈಗ ಈಗ ಒಂದು
ಈಗ ಎಲೆಕ್ಷನ್ ಈಗ ಕೊಡ್ಬೇಕು ಕೊಡ್ರು.
ಆದ್ರೆ ಈಗ ನಮಗೆ ಮತ್ತೊಂದು ಟೈಮ್ ಕೊಡ್ಬೇಕು. ನೀವು ಯಾವ ಟೈಮ್ ಕೊಡ್ತೀರಿ ಗೊತ್ತಿಲ್ಲ ನಮ್ಗೆ. ಈಗ ಏನು ಮಾತಾಡೋದಿಲ್ಲ, ಒಂದು ಟೈಮ್ ಬೇಕು.
ನಾರಾಯಣ,
ಈಗ ಈಗ ಅದರ ಸಲುವಾಗಿ ಒಂದು ಕೆಲಸ ಮಾಡ್ತೇನೆ. ಇದು ಈ ಸಭೆ ಅಲ್ಲ, ಈಗ ಇದಕ್ಕೆ ಮಾಡಬೇಕಾದದ್ದು ಊರವರು ಪ್ರತ್ಯಕ್ಷವಾಗಿ ಸಭೆ ಕರಿಬೇಕು, ಅದನ್ನು ಕರೆಯುವ.
ಕರೀರಿ.
ಮತ್ತೆ ಹಳೆ ವಿದ್ಯಾರ್ಥಿ ಸಂಘ ಇದೆ, ಎಸ್ ಡಿ ಎಂ ಸಿ ಸಂಘ ಇದೆ, ಅವರೇ
ಅಲ್ಲ, ನಾವು ಸಂಘ ನಮ್ಮ ಹಳೆ ನಮ್ದು ನಾನು ಹಳೆ ಇರ್ತೇನೆ, ನಮ್ದು ಹೆಸರಿಲ್ಲ ಅಲ್ಲ,
ಅವ್ರೆಲ್ಲರನ್ನು ಕರೆದು ಒಂದ್ಸಲ. ಹಾ,
ಇದೆ ಇದೆ ಅದೇ ಹೆಸರಿಲ್ಲ ಅನ್ನೋದಕ್ಕಲ್ಲ, ಸಾಧಾರಣವಾಗಿ ಏನಿರ್ತದೆ ನೋಡಿ, ಅದನ್ನ ನಾವು ಕರೀಲೇಬೇಕಾದದ್ದು.
ಇವ್ರದ್ದು ಹೆಸರಿರ್ತಿಲ್ಲ. ಹಾ
ಈಗ ಇದನ್ನ ಸಾಧಾರಣ ಅಧ್ಯಕ್ಷರು ಒಂದು ಈಗ ಫೆಬ್ರವರಿ ಈ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ನಲ್ಲಿ ನಾವು ಒಂದು ದಿವಸ.
ಸರಿ.
ಮತ್ತೆ ಇನ್ನೊಂದು,
ಕರೀಲೇಬೇಕಾ
ಹ್ಮ್
ಈಗ ಕೆಲವೊಂದು ಏನಾಗ್ತಾ ಇದೆ ಅಂತಂದ್ರೆ, ಆ, ನಾವು ಅನೇಕ ಮೀಟಿಂಗ್ ಅನ್ನು ಕರೆದಿದ್ದೇವೆ, ಸಾಧಾರಣ ಇನ್ವಾಲ್ವ್ ಆಗೋದು ಬಹಳ ಕಡಿಮೆ ಆಗ್ತಾ ಇದೆ. ಈಗ ನಾವು S D M C meeting ಅನ್ನೇ ತಗೊಳ್ಳಿ, ಸಾಧಾರಣ ನಾವೇನ್ ಏನಾಗಿದೆ ಈ ಪರಿಸ್ಥಿತಿ ಅದು
ಅಲ್ಲ ಸರ್, ಸರ್ ಇನ್ವಾಲ್ವ್ ಅಂತಂದ್ರೆ ಆ ವಿಷಯ ಹಿಂದೆ ಮುಂದೆ ಗೊತ್ತಿದ್ರೆ ಇನ್ವಾಲ್ವ್ ಆಗಲಿ ಆಗ್ತದೆ. ಆ ಪಾಪ ಎಲ್ಲರಿಗೂ ಏನಂತ ಹಿಂದೆ ಒಂದು ಗೊತ್ತಿರೋ ಒಂದು ಗೊತ್ತಿರೋದಿಲ್ಲ. ಈಗ ನಾವು ಗೊತ್ತಿರಲೇ ಬಿಡ್ಲಿ, ಈಗ ನಾವೇನ್ ಮಾಡ್ತೇವೆ ಅಂತ ಈ ಶಾಲೆ ಉಳಿಸುವಾಗ ನಿಮಗೆ ನಾವು ನೀವು ನಾವೆಲ್ಲ ಕೂಡ ಒಕ್ಕಟ್ಟಾಗಿ ನಾವು ಶಾಲೆ ಉಳಿಸೋಣ. ನೀವು ಶತ ಪ್ರಯತ್ನ ಮಾಡಿ ಶಾಲೆ ಉಳಿಸೋಣ.
ಹೌದು,
ನಿಮಗೆ ಈಗ ನಿಮ್ಗೆ ಈಗ ನಿಮ್ಗೊಬ್ರಿಗೆ ನೀವೊಬ್ಬರಿಗೆ ತರ್ಲಿಕ್ಕೆ ಆಗುದಿಲ್ಲ, ನಮ್ಮ ಪಾಲಕರದ್ದು ಸಪೋರ್ಟ್ ಬೇಕು, ಊರವ್ರದ್ದು ಬೇಕು, ಅದು ನಾವೆಲ್ಲ ಸಹಕಾರ ಕೊಡ್ತೇವೆ.
ಶತ ಪ್ರಯತ್ನ ಮಾಡೋದು ಈಗ ದುಡ್ಡಿನ ಸಹಾಯ ಅಲ್ಲ, ಬೇರೆ ಸಹಾಯ ಯಾವುದೂ ಅಲ್ಲ. ಮಕ್ಕಳು ಉಳಿಸ್ಕೊಂಬುದೇ ಮೊದಲನೇ ಪಾಯಿಂಟ್, ಹೌದಾ?
ಹಾ.
ಅಡ್ಡಿಲ್ಲ ಅಡ್ಡಿಲ್ಲ. ಈಗ ಇದನ್ನ ಆಗಿದ್ರೆ
ಹಾಂ,
ಇಲ್ಲ, ಈ ಶಾಲೆ ಈ ಸಲ ಮಕ್ಕಳು ಯಾರು ಇಲ್ಲ.
ಹಾ ಅದು ಇಲ್ಲ, ಅದ್ರ ಬಗ್ಗೆ ಹೇಳ್ತಾರಲ್ಲ ಮತ್ತೆ ಮೀಟಿಂಗ್ ಸರ್ ಯಾವಾಗ ಅಂತ ಹೇಳ್ರಿ ನೀವು ಮೀಟಿಂಗ್.
ಹಾ, ಹೇಳ್ತೀರ? ಹೌದು,
ಹಾ, ಈಗ ಒಂದು ನಿಮ್ಗೆ ಅನುಕೂಲ ಯಾವಾಗ ಆಗ್ತದೆ? ಬೆಳಿಗ್ಗೆ ಬೆಳಿಗ್ಗೆ ಕರೆದ್ರೆ ಆಗ್ತದೋ ಸಂಜೆ ಕರೆದ್ರೆ ಆಗ್ತದೋ?
ನೀ ಈಗ ನಾ ನೀವು ಯಾ ನೀವೆಲ್ಲ
ಮಧ್ಯಾಹ್ನ ನಂತರ, ಮಧ್ಯಾಹ್ನ ನಂತರ
ಸಂಜೆ ಮಧ್ಯಾಹ್ನ ಮಧ್ಯಾಹ್ನ
ಸಂಜೆಗೆ ಅವ್ರು ಆಗ್ತದೆ, ಸಂಜೆಗೆ ಅವ್ರು ಆಗ್ತದೆ.
ಹಾ, ಸಂಜೆಗೆ ಎಷ್ಟು ಗಂಟೆಗೆ? ಸಾಧಾರಣ ಒಂದು ಮೂರು ಗಂಟೆಗೆ
ಎಲ್ಲ ಟೈಮ್ ಮಾಡಿ
ಸಾಮಾನ್ಯ ಮೂರು ಗಂಟೆಗೆ
ಸರಿ ಸರಿ
ಹ್ಮ್
ಮೂರು ಗಂಟೆಗೆ
ಸರಿ
ಮೂರು ಗಂಟೆ ಕರೀರಿ.
ಸಾಧಾರಣವಾಗಿ ನಾನು ಆಲ್ಮೋಸ್ಟ್ ಎಲ್ಲರಿಗೂ ಹೇಳ್ತೇನೆ.
ಸಂಘದವ್ರಿಗೆ ನೀವು ನಿಮ್ಗೆ ಅವ್ರು ಸರ್ ಹೇಳಿದಾಗ ನೀವು ಸ್ವಲ್ಪ ಜನರಿಗೆ ಹೇಳ್ಕೊಳ್ಳಿ, ಹೇಳ್ ಕರ್ಕೊ ಬನ್ನಿ.
ಹೇಳ್ಕೊ ನಾವು ಬರ್ತೇವ್ರಿ.
ಹಾ
ನಮಗೀಗ ಏನಾಗಿದೆ ಅಂತ ನಮ್ಗೆ ಇದರಿಂದ ಇದು ಬೇಜಾರ, ಭಾಳ ಬೇಜಾರ ಅನಿಸ್ತದೆ.
ಅಲ್ಲ, ಈಗ ನಾವು ಜನರಿಗೆ ಹೇಳೋಕೆ ನಮ್ ಕೂಡ ಇದು ಇದೆ.
ಶಾಲೆಗೆ ಏನು ಕತೆ ಏನಪ್ಪ ಅಂತ ಹೇಳಿ.
ಈಗ ಮಕ್ಕಳ ಪಾಲಕರಿಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳ ಇಲ್ಲ ಪಾಲಕರಿಗೆ ಯಾವ ಪಾಲಕರು ಹೇಳ್ತಾರೆ ನೀವು?
ಈಗ ಅದನ್ನೆಲ್ಲ ಮಾತಾಡೋಣ, ಅದನ್ನೆಲ್ಲ ಮಾತಾಡೋಣ.
ಅದೇಯ. ಹಾ,
ಈಗ ಹಾ, ಇವತ್ತು ಇವತ್ತು ಈ ಸಭೆಯಲ್ಲಿ ಮಾತಾಡೋದು ಅಲ್ಲ.
ಈಗ ಹಂಗೆ ಗಡ್ಬಿಡಿ ಬೇಡ, ಗಡಿಬಿಡಿ ಭಾಳ ಗಡ್ಬಿಡಿ ಟೆನ್ಷನ್ ಐತಿ. ಈಗ ಮೂಡಿಲ್ಲ ಇವತ್ತು.
ಅಲ್ಲ
ಹಾ ಬೇಡ ಬೇಡ,
ಈಗ ಅದಕ್ಕಾಗಿ ಒಂದು ಕೆಲಸ ಮಾಡ್ತೇನೆ.
ಅದಕ್ಕೆ ಹೇಳಿದೆ
ಹ್ಮ್ ಇವತ್ತು ಹಾ ಒಂಬತ್ತು, ಸಾಧಾರಣ ಜನವರಿ ಇಪ್ಪತ್ತಾರಕ್ಕೆ ಇದು ಮಾಡಿದ್ರೆ
ಎಂಟು ಒಂಬತ್ತು.
ಹಬ್ಬ ಮಾಡ್ರಿ.
ಮಾಡಿ ಇಲ್ಲಿ.
ನೀವು ಯಾವತ್ತು ಮಾಡಿ ನಿಮ್ಗೆ ಮಾಡಿ ನೀವು ಯಾವ ನಿಮಗೆ ಒಂದಿನ
ಹಾ
ಹೌದು, ಜನವರಿ ಇಪ್ಪತ್ತೆರಡು ಮನೆಗೂ ಫಂಕ್ಷನ್ ಇರ್ತದೆ,
ಹೇಳ್ರಿ.
ಹ್ಮ್
ಮತ್ತು ಸಾಯಂಕಾಲ ಮೀಟಿಂಗ್ ಇರ್ತದೆ.
ಹಾ ನಿಮ್ಮ ಅಪ್ಪ ಫಂಕ್ಷನ್ ಇರ್ತದಲ್ಲ, ಆ ಫಂಕ್ಷನ್ ಇರ್ತದೆ.
ಹೌದು, ಅದೇ ಪ್ರಚಾರ ಮಾಡಿ.
ಬೇಡ, ತೊಂದರೆ ಇಲ್ಲ.
ಹಾಗೆ ಹೇಳೋದು.
ಇಲ್ಲ, ನಮಗ್ ನಮಗೇನ್ ತೊಂದ್ರೆ ಇಲ್ಲ.
ನಮಗೂ ಯಾವ ತೊಂದ್ರೆ ಇಲ್ಲ. ಮಧ್ಯಾಹ್ನ ಮೇಲೆ ಮೂರು ಗಂಟೆ
ನಿಮಗೆ ತೊಂದರೆ ಇಲ್ಲ, ನಮಗೂ ತೊಂದರೆ
ಹಾ,
ನಮಗೂ ಯಾವ ತೊಂದರೆ ಇಲ್ಲ.
ಇಲ್ಲ.
ಎಲ್ಲ ಯಾಕಂದ್ರೆ ನಾನು ಆರು ಗಂಟೆಗೆ ಬರ್ಲೇಬೇಕು.
ಬೆಳಿಗ್ಗೆ ಆರು ಗಂಟೆಗೆ ಬರ್ರಿ ನೀವು.
ಅಲ್ಲ ನೀವು ಇಡ್ರಿ, ನೀವು ಇಡ್ರಿ.
ಅಲ್ಲ, ಸಾಯಂಕಾಲನೂ ಬರಬೇಕು.
ಹ್ಞೂ, ಹೌದು, ಆಯ್ತು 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 ಆಯ್ತು.
ಆ ದಿವಸ ಆಗ್ತದೆಯೋ ಅದು. ಯಾಕಂತಂದ್ರೆ ಸಭೆ ಕರೆಯೋದು ಮುಖ್ಯ ಅಲ್ಲ,
ಜನ ಬರಬೇಕು.
ಜನ ಬರಬೇಕು.
ಜನ ಬರಬೇಕು, ಇನ್ವಾಲ್ವ್ ಆಗ್ಬೇಕು ಎಲ್ಲರೂ ವಿಷಯ.
ಅಲ್ಲ, ಇವತ್ತು ಈಗ ಮ- ಜನವರಿ ಇಪ್ಪತ್ತಾರು ಸರ್ ಹೇಳ ಹೇಳ್ತಾರೆ, ಜನವರಿ ಇಪ್ಪತ್ತಾರು ನಾವು ಇಲ್ಲಿದ್ದರಷ್ಟು ಮಂದಿ ಈಗ ಇಲ್ಲಿ ಇದು ಮೂರ್ ನಾಲ್ಕು ಐದಾರು ಮಂದಿ ಇದ್ದಾರೆ ಇಲ್ಲಿದ್ದವರು.
ಸಂಜೆ
ಜನವರಿ ಇಪ್ಪತ್ತಾರಕ್ಕೆ ಮೂರು ಗಂಟೆ ಬರ್ಲಿಕ್ಕೆ ಆಗ್ತದಲ್ಲ, ನಿಮ್ಗೆ ಆಗ್ತದಲ್ಲ ಬೇರೆ ಈಗ ಐದಾರು ಮಂದಿ ಇಲ್ಲ ಇಲ್ಲಿ.
ಓ ಅಲ್ಲ, ಈಗ ಒಂದು ಹಾ ಒಂದು ಆ ದಿವ್ಸ ಕರೆದ್ರ ಆಗ್ತ ಆಗ್ತದೆಯೋ ಕೇಳೋದು.
ಹ್ಮ್ ಹ್ಮ್.
ಇಲ್ಲ, ಮತ್ತೊಂದ್ ದಿವಸ ಸಂಡೇ ಆದ್ರೂ ಅಡ್ಡಿಲ್ಲ, ಸಂಡೇ ಕರೀತೇನೆ. ನನಗೆ ಸಾಧಾರಣ ಆಲ್ಮೋಸ್ಟ್ ಎಲ್ಲರದ್ದು ಫೋನ್ ನಂಬರ್ ಅದೇ, ನಾ ಮಾಡ್ತೇನೆ.
ಈಗ ಸರ ಈಗ ಕನ್ಫ್ಯೂಸ್ ಬೇಡ, ಜನವರಿ ಇಪ್ಪತ್ನಾಲ್ಕಕ್ಕೆ ಫಿಕ್ಸ್ ಮಾಡ್ಬಿಡಿ,
ಸರಿ ಇದೆ.
ಹಾ, ಜನವರಿ
ಅದಕ್ಕೆ ಮಾಡ್ಬಿಡಿ
ಹ್ಮ್.
ಮೂರು ಗಂಟೆಗೆ ಮಾಡ್ಬಿಡಿ.
ಮೂರು ಗಂಟೆ ಮಾಡ್ಬಿಡ್ರಿ, ಮತ್ತೆ ಬೇಡ ಬೇಡ.
ಹಾ, ಆಯ್ತು.
ಬೇರೆ ಬೇರೆ ಬೇಡ.
ಜನವರಿ ಇಪ್ಪತ್ತಾರಕ್ಕೆ ಇಟ್ಬಿಡ್ರಿ, ಮೂರು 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 ಗಂಟೆ.
ಮೂರು ಗಂಟೆಗೆ ಇಟ್ಟು ಬಿಡಿ. ಹಾ, ಆಯ್ತು, ನಾವು ಬರ್ತಾವ ಹಾಗಾದ್ರೆ.
ಹಾಂ, ನೀವು ಬರ್ರಿ ಈಗ.
ಹ್ಮ್.